Audio Jungle.
Tej Prabhu ನ್ಯೂಸ್ಗೆ ಸ್ವಾಗತ. ಸತತ ಹದಿನೈದು ದಿವಸಗಳಿಂದ ಎಡಬಿಡದೆ ಮಳೆ ಸುರಿಯುತ್ತಿರುವ ಹಿನ್ನೆಲೆಯಲ್ಲಿ ಮತ್ತು ಮಹಾರಾಷ್ಟ್ರದ ಚಿತ್ರಿ ಡ್ಯಾಮ್ನಿಂದ ಹಿರಣ್ಯಕೇಶಿ ನದಿಗೆ ನೀರು ಬಿಟ್ಟಿರುವ ಹಿನ್ನೆಲೆಯಲ್ಲಿ ಸಂಕೇಶ್ವರ ನಗರದ ಹಿರಣ್ಯಕೇಶಿ ನದಿಗೆ ಪ್ರವಾಹ ಉಂಟು ಆಗಿದೆ. ಮನೆಗಳಿಗೆ ನೀರು ನುಗ್ಗಿದೆ, ಶಂಕರಲಿಂಗ ಮಠಕ್ಕೆ ನೀರು ನುಗ್ಗಿದೆ, ಲಕ್ಷ್ಮೀ ಗುಡಿಯಲ್ಲಿ ನೀರು ನುಗ್ಗಿದೆ, ನದಿ ಗಲ್ಲಿಯಲ್ಲಿ ನೀರು ನುಗ್ಗಿದೆ. ಹೀಗೆ ನಾನಾ ಕಡೆ ನಾಲ್ಕನೇ ಭಾಗ ಸಂಕೇಶ್ವರಕ್ಕೆ ಹಿರಣ್ಯಕೇಶಿ ನದಿಯ ನೀರು ಬಂದಿರುತ್ತದೆ. ಇದರಿಂದ ಸಂತ್ರಸ್ತರಾದಂಥ ಜನರಿಗೆ, ಕುಟುಂಬ ಸದಸ್ಯರಿಗೆ ಕಾಳಜಿ ಕೇಂದ್ರಗಳನ್ನು ಪ್ರಾರಂಭ ಮಾಡಲಾಗಿದೆ ಎಂದು ಹುಕ್ಕೇರಿ ತಾಲೂಕಾ ದಂಡಾಧಿಕಾರಿಗಳು ಹಾಗೂ ಮಾನ್ಯ ತಹಶೀಲ್ದಾರರಾದಂಥ ಮಂಜುಳಾ ನಾಯ್ಕ್, ಪುರಸಭೆಯ ಮುಖ್ಯಾಧಿಕಾರಿ ಪ್ರಕಾಶ್ ಮಠದ್, ಇಂಜಿನಿಯರ್ ರವೀಂದ್ರ ಗಡಾದ್, ಪುರಸಭೆಯ ಬೆಳವಿ ಸರ್, ಉಪ ತಹಶೀಲ್ದಾರ್ ಸೇ ಪಾಟೀಲ್, R I Abdul Kamatnur, V A N R Patil ತಂಡದವರು ಆಗಮಿಸಿ ಕಾಳಜಿ ಕೇಂದ್ರಕ್ಕೆ ಹಾಗೂ ನೆರೆ ಸಂತ್ರಸ್ತರ ಸ್ಥಳಗಳಿಗೆ ಭೇಟಿ ನೀಡಿ ಯೋಗಕ್ಷೇಮ ಹಾಗೂ ಅಲ್ಲಿಯ ಸ್ಥಿತಿಗತಿ ಬಗ್ಗೆ ವಿಚಾರ ಮಾಡಿ ಚರ್ಚಿಸಿದರು ಹಾಗೂ ಕೆಲವು ಸಲಹೆ ಸೂಚನೆ ಕೂಡ ಅವರು ನೀಡಿದರು ಮತ್ತು ನೆರೆ ಸಂತ್ರಸ್ತರ ಅನೇಕ ವಿಚಾರಗಳನ್ನು ಕೂಡ ಆಲಿಸಿದರು. ಇದೇ ಸಂದರ್ಭದಲ್ಲಿ ಸಂಕೇಶ್ವರದ ಕಾ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಸಂತೋಷ್ ಮುಡಸಿ, ಮುಕ್ತಾರ್ ನದಾಫ್, ರಾಜ್ಯ ಕೆಪಿಸಿಸಿ ವೈಸ್ ಚೇರ್ಮನ್ನರು, ಅಲ್ಪಸಂಖ್ಯಾತರ ಘಟಕ ವಿಭಾಗ, ಪುರಸಭೆ ಸದಸ್ಯರು ಡಾಕ್ಟರ್ ಜಯಪ್ರಕಾಶ್ ಕರಜ್ಗಿ, ಚಿದಾನಂದ್ ಕರದನ್ನವರ್, ಪ್ರಶಾಂತ್ ಕೋಳಿ, ರೂಪ್ ಸಿಂಗ್ ನಾಯಕ್, ಅವಿನಾಶ್ ನಲ್ಲವಡೆ, ದಿಲೀಪ್ ಹೊಸ್ಮನಿ, ಪ್ರವೀಣ್ ನೇಸ್ರಿ, ಸುನೀಲ್ ಪಾಟೀಲ್, ಅಲ್ತಾಫ್ ಶೈನ್ನವರ್, ಪಿಂಟು ಸೂರ್ಯವಂಶಿ, ತಬ್ರೇಜ್ ಹಜರತ್ ಬಾಯಿ, ಪುರಸಭೆ ಸದಸ್ಯರು ರಾಜು ನದಾಫ್, ಪಿಂಟು ಪಾಟೀಲ್, ಪ್ರಕಾಶ್ ಇಟೇಕರ್, ಎಂ ಬಿ ಗಸ್ತಿ, ಮುಖ್ಯಾಧಿಕಾರಿ ಪ್ರಕಾಶ್ ಮಠದ್, ಇಂಜಿನಿಯರ್ ರವೀಂದ್ರ ಗಡಾದ್, ಉಪ ತಹಶೀಲ್ದಾರ್ ಸಿ ಎ ಪಾಟೀಲ್, ಪುರಸಭೆಯ ಬೆಳವಿ ಸರ್, ವಿ ಆದಂಥ ಎನ್ ಆರ್ ಪಾಟೀಲ್, ಸಿಬ್ ಪುರಸಭೆ ಸಿಬ್ಬಂದಿಯವರು, ಕಂದಾಯ ಇಲಾಖೆದವರು, ಆರೋಗ್ಯ ಇಲಾಖೆದವರು, ಎಲ್ಲ ಈ ಸಿಬ್ಬಂದಿಯವರು ಉಪಸ್ಥಿತರಿದ್ದರು. ಎಡಬಿಡದೆ ಉತ್ತಮ ರೀತಿಯಲ್ಲಿ ವ್ಯವಸ್ಥೆ ಮತ್ತು ಕಾರ್ಯ ನಿರ್ವಹಿಸುತ್ತಾ ಇದ್ದಾರೆ. ತೇಜ್ ಪ್ರಭು ನ್ಯೂಸ್, ಸಂಕೇಶ್ವರ್.
ಇಲ್ರಿ ಸರ್, ಅವ್ರ ಇನ್ನೂ ಇದು ಮಾಡಂಗಿಲ್ಲ. ಹಾ, ಅದು ಒಮ್ಮೆ
ದನ ಕರುಗಳೆಲ್ಲ ಒಂದೇ ಕಡೆ ಅಂದ್ರೆ ಬೇಡ ರೀ, ಬೇಡ. ಸೊ ಸಂಕೇಶ್ವರದಲ್ಲಿ ನಾವು ಈಗಾಗಲೇ ಒಂದು ಹಿರಣ್ಯಕೇಶಿ ರಿವರ್ ಇಂದ ಏನೈತಲ್ಲ, ಬ್ಯಾಕ್ ವಾಟರ್ ಇಂದ ನಮ್ದು ಒಂದು ಡೋರ್ ಗಲ್ಲಿ ಆಯ್ತು, ನದಿ ಗಲ್ಲಿ ಆಯ್ತು, ಅದೇ ತರನಾಗಿ ಮಠದಲ್ಲಿ ಈಗ ನೀರುಗಳು ಬಂದು ನಿಂತಿರೋದ್ರಿಂದ ಆ ಫ್ಯಾಮಿಲಿಗಳನ್ನು ಕೂಡ ನಾವೇನಲ್ಲ ಕಾಳಜಿ ಕೇಂದ್ರಕ್ಕೆ ಶಿಫ್ಟ್ ಮಾಡಿದ್ದಾರೆ. ಎಸ್ಟರ್ಡೇ ನಮ್ಮ ಒಂದು ರೆವಿನ್ಯೂ ಆಫೀಸರ್ಸ್ ಆಯ್ತು, then ನಮ್ಮೆಲ್ಲ ಅದರ್ ನೋಡಲ್ ಆಫೀಸರ್ಸು ಎಲ್ಲರೂ ಕೂಡ್ಬಿಟ್ಟು ಏನೈತಲ್ಲ, ನೈಟು ನಾವು ನಿನ್ನೆ ಮತ್ತೆ ಮೊನ್ನೆ ಮೊನ್ನೆ ಒಂದಿಷ್ಟು ಫ್ಯಾಮಿಲಿ ಶಿಫ್ಟ್ ಆಗಿದ್ದಾವೆ ಸಾಯಂಕಾಲ. Then ನಿನ್ನೆ ಕೂಡ ಏನೈತಲ್ಲ, ಬೇಸ್ಡ್ ಆನ್ ವಾಟರ್ ಲೆವೆಲ್ ಅನ್ನು ನೋಡ್ಕೊಂಡ್ಬಿಟ್ಟು ನಿನ್ನೆ ಕೂಡ ಈಗ ಶಿಫ್ಟ್ ಆಗಿದೆ. ಸಂಕೇಶ್ವರದಲ್ಲಿ ಟೋಟಲ್ ಏನಿದಾವಲ್ಲ, ಈಗ ಮೂರು ಕಾಳಜಿ ಕೇಂದ್ರ ಮಾಡಿದ್ದೀವಿ ನಾವು. ಇಲ್ಲಿ ಉರ್ದು ಶಾಲೆಯಲ್ಲೇ ಎರಡು ಕ- ಕಾಳಜಿ ಕೇಂದ್ರಗಳು, then ಇನ್ನೊಂದು ಏನೈತಲ್ಲ ನಮ್ದು ಶಂಕರ್ಲಿಂಗ ಮಂಗಲ ಕಾರ್ಯಾಲಯ ಅಲ್ಲಿ ಒಂದು, ಇನ್ನೊಂದು ಕನ್ಯಾದಾನ ಕನ್ಯಾ ಸ್ಕೂಲ್ ಕನ್ಯಾ ಸ್ಕೂಲ್ ಅಂತ ಒಂದಿದೆ, ಅಲ್ಲೂ ಕೂಡ ಫೈಂಡ್ ಔಟ್ ಮಾಡ್ಕೊಂಡಿವಿ. ಪ್ರೆಸೆಂಟ್ ಮೂರು ಕಾಳಜಿ ಕೇಂದ್ರಗಳಿದಾವ. ಈಗ ನಮ್ಮಲ್ಲಿ ಏನೈತಲ್ಲ, ಈಗ ಟೋಟಲ್ ಒಂದು ಐವತ್ಮೂರಿಂದ ಐವತ್ತೈದು ಫ್ಯಾಮಿಲೀಸು ಶಿಫ್ಟ್ ಆಗ್ಯಾವ ಎರಡೂ ಕಡೆನೂ ಕೂಡ. ಆ, ಇನ್ನೊಂದನ್ನ ಏನೈತಲ್ಲ, ಬೇಸ್ಡ್ ಆನ್ ನಮ್ದು ವಾಟರ್ ಲೆವೆಲ್ ನೋಡ್ಕೊಂಡ್ಬಿಟ್ಟು ಅಲ್ಲಿ ಕೂಡ ನಾವು ಎಲ್ಲ ಪೂರ್ವ ಸಿದ್ಧತೆಯನ್ನೆಲ್ಲ ಮಾಡ್ಕೊಂಡಿವಿ ತಾಲೂಕು ಆಡಳಿತದಿಂದ. ಆ, ಒಟ್ಟು ಟೋಟಲ್ ಎಂತ ಎರಡೂವರೆ ನೂರು ಎರಡು ನೂರು ಎರಡು ನೂರಿಂದ ಎರಡೂವರೆ ನೂರು ಜನ ಈಗ ಸದ್ಯ ಏನೈತಲ್ಲ, ಎರಡೂ ಕಡೆ ಎರಡೂ ಕಾಳಜಿ ಕೇಂದ್ರಗಳಲ್ಲಿ ಏನೈತಲ್ಲ ಅದನ್ನ ಒಂದು ಫುಡ್ ಪ್ರೊವೈಡ್ ಮಾಡ್ತಾ ಇದೀವಿ, ಮೆಡಿಸಿನ್ ಕೂಡ ಪ್ರೊವೈಡ್ ಮಾಡ್ತಾ ಇದೀವಿ. ಮಕ್ಕಳು ಕೂಡ ಇದ್ದಾರೆ, ಅದರಲ್ಲಿ ವೃದ್ಧರು ಇದ್ದಾರೆ. ಎಲ್ಲರದ್ದು ಒಂದು ಏನೈತಲ್ಲ ಒಂದು ಕೇರ್ ತಗೊಂಡು ನಮ್ಮ ಒಂದು ತಾಲೂಕು ಆಡಳಿತ, ಅದೇ ತರನಾಗಿ ನಮಗೆ ಒಂದು ಸಂಕೇಶ್ವರ ಜನರ ಸಾರ್ವಜನಿಕರು ಕೂಡ ನಮಗೆ ಒಂದು ಕೋಆರ್ಡಿನೇಷನ್ ತುಂಬಾನೇ ಕೊಡ್ತಾ ಇದ್ದಾರೆ. ಇನ್ಕ್ಲೂಡಿಂಗ್ ನಮ್ಮ ಮೀಡಿಯಾ ಪೀಪಲ್ ಆಯ್ತು, ಮತ್ತೆ ಎಲ್ಲ ಜನರು ಕೂಡ ನಮಗೆ ಅಂತಲ್ಲ. ಅದೇ ತರನಾಗಿ ಮಾನ್ಯ ಶಾಸಕರು ಕೂಡ ನಿನ್ನೆ ಮಾತಾಡಿ ಅವರು ಕೂಡ ಹೇಳಿದ್ದಾರೆ. ಅವರು ಕೂಡ ಅವರು ಪರ್ಸನಲಿ ವಿಸಿಟ್ ಮಾಡಿಸಿ ಅವರಿಂದನೂ ಒಂದು ನಮಗೆ ಸಹಕಾರ ಸಿಗ್ತಾ ಇದೆ. ಮತ್ತೆ ಮಾನ್ಯ ಸಚಿವರು ಕೂಡ ಹೇಳಿದ್ದಾರೆ, ಎಲ್ಲೆಲ್ಲಿ ಇದೆ ಇಮಿಡಿಯೇಟ್ ಏನಿಲ್ಲ ಅವೇರ್ನೆಸ್ ತಗೊಂಡ್ಬಿಟ್ಟು ಯಾವುದೇ ಇದು ಆಗ್ಲಾರ್ದಂಗೆ ಮಾಡ್ಲಿಕ್ಕೆ ಅವರು ಕೂಡ ನಮಗೆ ಇಂಟಿಮೇಷನ್ ಕೊಟ್ಟಿದ್ದಾರೆ. ಮಾನ್ಯ ಜಿಲ್ಲಾಧಿಕಾರಿಗಳಿಂದ ಕೂಡ ನಮಗೆ ಸ್ಟ್ರಿಕ್ಟ್ಲಿ ನಿರ್ದೇಶನ ಇದೆ. ಎಲ್ಲರೂ ಕೂಡ ನಾವೇನಾದ್ರು ತಾಲೂಕು ಆಡಳಿತದಿಂದ ಯಾವುದೇ ತರನಾಗಿ ಯಾರಿಗೂ ಸಮಸ್ಯೆ ಆಗ್ಲಾರ್ದಂಗೆ ನಾವು ಅದನ್ನ ಒಂದು ಕಾರ್ಯನಿರ್ವಹಿಸ್ತಾ ಇದ್ದೀವಿ.
ಮೇಡಮ್, ಮಹಾರಾಷ್ಟ್ರ ರಾಜ್ಯದಿಂದ ಹೆಚ್ಚಿಗೆ ಏನಾದರೂ ನೀರು ಬಿಡುವ ಸೂಚನೆಯನ್ನು ಕೊಟ್ಟಿದ್ದಾರೇನ್ರಿ?
ಆಕ್ಚುಲಿ ಸರ್, ಈಗ ಅದು ಛತ್ರಿ ಡ್ಯಾಮ್ ಏನಿಲ್ಲ, point three seven six T M C ಅದ್ರದ್ದು ಕೆಪಾಸಿಟಿ ಇದೆ. ಸೊ ಅಲ್ಲಿ ಸ್ಟೋರೇಜ್ ಮಾಡ್ಲಿಕ್ಕೆ ಕೆಪಾಸಿಟಿ ಇಲ್ಲದೆ ಇರೋದ್ರಿಂದ ಅಲ್ಲಿ ಎಷ್ಟು ನೀರು ಬರುತ್ತೆ ಅಷ್ಟೇ ಔಟ್ಫ್ಲೋ ಬರ್ತಾ ಇದೆ. ಆ, ಅದು ಎ- ಎಷ್ಟು ಬರುತ್ತೆ ಅಲ್ಲ ಅಲ್ಲಿ ಔಟ್ ಇನ್ಫ್ಲೋ, ಅದು ಔಟ್ಫ್ಲೋ ಆಗ್ತಾ ಇದೆ. ಸೊ ಪ್ರೆಸೆಂಟ್ ಏನಿದೆ, ನಾವು ನಮ್ಮ ಒಂದು ಎಂ ಐ ಇರಿಗೇಷನ್ ಇದು ಎ ಡಬ್ಲ್ಯೂ ಕೂಡ ಕಾಂಟ್ಯಾಕ್ಟ್ ಅಲ್ಲಿ ಇದ್ದೀವಿ. ಅವರು ಕೂಡ ಏನೈತಲ್ಲ ಅಲ್ಲಿ ಇಂಜಿನಿಯರ್ಸಿಗೆ ಛತ್ರಿ ಡ್ಯಾಮ್ ಅಲ್ಲಿ ಯಾರು ನೀರನ್ನು ಬಿಡ್ತಾ ಇದ್ದಾರೆ ಅವ್ರ ಜೊತೆ ಕೋಆರ್ಡಿನೇಷನ್ ಮಾಡ್ಕೊಂಡು ಎಷ್ಟು ನೀರು ಬರ್ತಾ ಇದೆ ಅನ್ನೋ ನಾವು ವಾಟರ್ ಲೆವೆಲ್ ಅನ್ನು ಇದು ನೋಡ್ಕೊಂಡು ಆ ಪ್ರಕಾರ ನಾವು ಮೂವ್ ಮಾಡ್ತೀವಿ. ಮನೆ ಕಡೆ ಒಳಗಡೆ ಬಂದಂದ್ರ ಶಿಫ್ಟ್ ಮಾಡ್ಬಿಡ್ರಿ, ಶಿಫ್ಟ್ ಮಾಡ್ಬಿಡ್ರಿ.
ನೀರು ಒಳಗಡೆ ಬಂತಂದ್ರೆ ಶಿಫ್ಟ್ ಮಾಡಿ.
ಈ ಕಡೆ ಇರ್ರಿ ಪ್ರಕಾಶ್ ಜಗರ, ನೀವು ಹೇಳ್ರಲ್ಲ ಅವ್ರಿಗೆಲ್ಲ ಎಸ್ಟಿಮೇಷನ್ ಮಾಡಿ.
ಆಯ್ತು ಮಾಡು.
ನಮ್ದು ಹತ್ತೊಂಬತ್ತು ಎಂಬತ್ತರ ಪಲಾಟ್ ಅದೇವ್ರಿ, ರೋಡ್ ಐತ್ರಿ.
ಹಾ,
ಈಗ.
ಚೀಫ್ ಆಫೀಸರ್ ಇಲ್ಲಿ ನಿಂತಾರ ನೋಡ್ರಿ.
ಎಲ್ಲ ಇದು.
ಇಲ್ಲ, ಅದು ಆಕ್ಚುಲಿ.